ಒಲೆನೂ ಹಚ್ಚದೆ ಕೈಯಲ್ಲೇ ಕಲಸಿ ನೀವು ಆರಾಮಾಗಿ ಒಂದು ಪೇಡ ರೀತಿಯ ರೆಸಿಪಿನ ಮಾಡ್ಬೋದು. ರೆಸಿಪಿ ಎಲ್ಲ ಪೇಡನೇ ಅಂತ ಅನ್ಕೊಂಬಿಡಿ, ಆದ್ರೆ ಇದನ್ನ ಮಾಡೋದು ಕಡಲೆ ಹಿಟ್ಟಿಂದ. ಸೊ ತುಂಬಾ ಈಸಿಯಾಗಿರುತ್ತೆ. ಜಸ್ಟ್ ನೀವು ಒಂದು 10 ನಿಮಿಷ ಟೈಮ್ ಇದ್ರೆ ಸಾಕು, ಆರಾಮಾಗಿ ಮಾಡಿ ಮುಗಿಸ್ತೀರಾ ಇದನ್ನ. ಈಗ ಒಲೆ ಹಚ್ಚಿ ಮಾಡೋದು ಸ್ವಲ್ಪ ರಿಸ್ಕ್, ಏನಾದ್ರು ಚೂರು ಎಡವಟ್ಟಾದ್ರೂ ಎಲ್ಲ ಕೆಟ್ಟೋಗ್ಬಿಡುತ್ತೆ. ಸೊ ಹಂಗಾಗಿ ನೀವು ಏನು ಜಾಸ್ತಿ ತಲೆ ಕೆಡ್ಸ್ಕೊಳೋದೇ ಬೇಡ, ಈಸಿಯಾಗಿ ನಾನು ಹೇಳೋ ರೀತಿನಲ್ಲಿ ಮಾಡಿದ್ರಿ ಅಂತಂದ್ರೆ ತುಂಬಾ ರುಚಿಯಾದಂಥ ಪೇಡಾನ ಮಾಡ್ಬೋದು. ಮೊದಲನೇದಾಗಿ ಒಂದು ಬೌಲ್ಗೆ 4 ಸ್ಪೂನ್ ಅಷ್ಟು ಸಕ್ಕರೆನ ಹಾಕೋತಾ ಇದ್ದೀನಿ, ಅಂದ್ರೆ ಒಂದು ಅರ್ಧ ಬೌಲ್ ಲೆಕ್ಕ. ಸೊ ಇದರಲ್ಲಿ ಅಳತೆನ ನೀವು ಕರೆಕ್ಟಾಗಿ ತಿಳ್ಕೊಂಡ್ರಿ ಅಂತಂದ್ರೆ ತುಂಬಾ ಈಸಿಯಾಗಿ ಮಾಡ್ಬೋದು, ಹಾಗೆ ರುಚಿನೂ ಕೂಡ ಏನು ವ್ಯತ್ಯಾಸ ಆಗೋದಿಲ್ಲ. ಸೊ ಈಗ ಅರ್ಧ ಬೌಲ್ನಷ್ಟು ನಾನು ಸಕ್ಕರೆನ ತಗೊಂಡಿದ್ದೀನಿ. ಇದಕ್ಕೆ ನೀವು ಒಂದು ಏಲಕ್ಕಿನ ಹಾಕ್ಬಿಟ್ಟು ರುಬ್ಬೇಕಾಗುತ್ತೆ. ಏಲಕ್ಕಿ ಪುಡಿ ಐತೆ ಅಂತಂದ್ರೆ ಏನ್ ನೀವು ಹಾಕೋದೇ ಬೇಡ, ಇದನ್ನ ಫಸ್ಟ್ ಪುಡಿ ಮಾಡಿ ಆಮೇಲೆ ಮಿಕ್ಸ್ ಮಾಡಿದ್ರು ಕೂಡ ನಡೆಯುತ್ತೆ ಆ ಪುಡಿನ. ಸೊ ಇವಾಗ ನಾನು ಪುಡಿ ಐತೆ ಹಂಗಾಗಿ ಹಂಗೆ ರುಬ್ಕೊಂತ ಇದ್ದೀನಿ. ಒಂದು ಸಣ್ಣ ಡ್ರೈ ಜಾರಿಗೆ ಅದನ್ನ ಹಾಕೊಂಡ್ಬಿಟ್ಟು ನೀಟಾಗಿ ಸಣ್ಣದಾಗಿ ಪುಡಿ ಮಾಡ್ತಾ ಇದ್ದೀನಿ. ಫುಲ್ ಸಣ್ಣಕ್ಕಿರ್ಬೇಕು, ಯಾವುದೇ ಕಾರಣಕ್ಕೂ ಕೂಡ ಸಕ್ಕರೆ ಇನ್ನೂ ತರ್ತರಿಯಾಗಿರ್ಬಾರ್ದು. ನೋಡ್ತಾ ಇರ್ಬೋದು, ನೀಟಾಗಿ ಪುಡಿ ಮಾಡಿದ್ದೀನಿ. ಪುಡಿ ಮಾಡಿರೋ ಅಂತ ಸಕ್ಕರೆನ ಸಪ್ರೇಟಾಗಿ ಒಂದು ಬೌಲಿಗೆ ಹಾಕೋತಾ ಇದ್ದೀನಿ ನಾನು. ಸೊ ಇದು ಸಪ್ರೇಟಾಗಿ ಮಾಡಿ ಇಟ್ಕೊಂಬಿಡಿ. ಈಗ ನಾನು ಏಲಕ್ಕಿ ಪುಡಿನ ಸೇರಿಸ್ತಾ ಇದ್ದೀನಿ. ಸೊ ಏಲಕ್ಕಿ ಪುಡಿ ಇಲ್ಲ ಅಂತಂದ್ರೆ ಮಿಕ್ಸಿ ಮಾಡ್ಕೋಬೇಕಾದ್ರೆ ನೀವು ಹಾಕೊಂಡ್ರೆ ನಡೆಯುತ್ತೆ. ಪುಡಿ ಇದ್ರೆ ಈ ರೀತಿ ಲಾಸ್ಟಲ್ಲಿ ಹಾಕಿ ಮಿಕ್ಸ್ ಮಾಡಿದ್ರು ಕೂಡ ನಡೆಯುತ್ತೆ. ಈಗ ಮತ್ತೆ ಅದೇ ಬೌಲಿಗೆ ಫುಲ್ಲು ನಾನು ಕಡಲೆನ ಹಾಕ್ತಾ ಇದ್ದೀನಿ. ಉರಿಗಡ್ಲೆ ಅಥವಾ ಬೆಳಗಡ್ಲೆ, ಸಾಂಬಾರಿಗೆ ಹಾಕೋ ಕಡಲೆ, ಒಂದೊಂದ್ ಕಡೆ ಒಂದೊಂದ್ ಥರ ಕರೀತಾರೆ. ಸೊ ಈಗ ನೋಡ್ತಾ ಇರೋ ಅಲ್ವಾ, ಪುಟಾಣಿ ಅಂತಾನೂ ಅಂತಾರೆ. ಅರ್ಧ ಕಪ್ ಸಕ್ಕರೆಗೆ 1 ಕಪ್ನಷ್ಟು ಕಡಲೆನ ಬಳಸ್ತಾ ಇದ್ದೀನಿ. ಸೊ ಇದನ್ನು ಕೂಡ ನಾವೀಗ ನೀಟಾಗಿ ಪುಡಿ ಮಾಡಬೇಕಾಗುತ್ತೆ. ಬರೀ ಕಡಲೆ ಟೇಸ್ಟೇ ಆದ್ರೆ ಅಷ್ಟು ಚೆನ್ನಾಗಿರಲ್ಲ, ಇದಕ್ಕೊಂದು ಸ್ವಲ್ಪ ಗೋಡಂಬಿ ಮತ್ತೆ ಬಾದಾಮಿನೂ ಕೂಡ ಸೇರಿಸಿದ್ರೆ ಇನ್ನೂ ಒಳ್ಳೆ ಟೇಸ್ಟೇ ಬರುತ್ತೆ, ಒಳ್ಳೆ ಬೇಕರಿ ಸ್ಟೈಲ್ನಲ್ಲಿ ಬಂದಂಗೆ ಬರುತ್ತೆ ಇದು. ಸೊ ಇವಾಗ ಎಷ್ಟು ಬೇಕಾದ್ರೂ ಹಾಕೊಳ್ಳಿ ನೀವು, ನಾನು ಕೂಡ ಒಂದು ಸ್ವಲ್ಪ ಹಾಕ್ತಾ ಇದ್ದೀನಿ. ಈಗ ನೀಟಾಗಿ ನಾನು 2ರಿಂದ 3 ಸಲ ಚೆಕ್ ಮಾಡಿ ರುಬ್ಬಿದ್ದೀನಿ. ಯಾಕಂದ್ರೆ ಫುಲ್ ಸಣ್ಣಕ್ಕಾಗಬೇಕು ಇದು. ಎಷ್ಟು ಸಣ್ಣಕ್ಕೆ ಅಂತಂದ್ರೆ ಫುಲ್ ಪೌಡರ್ ಆಗಬೇಕು, ಎಲ್ಲೂ ಕೂಡ ತರ್ತರಿಯಾಗಿ ಇರಬಾರ್ದು. ಸೊ ಹಂಗಾಗಿ ನೀವೇ ನೋಡ್ತಾ ಇದ್ದೀರಾ ಎಷ್ಟು ಚೆನ್ನಾಗಿ ಪುಡಿ ಮಾಡಿದ್ದೀನಿ ಅಂತ. ಈಗ ಪುಡಿ ಮಾಡಿರೋ ಅಂತ ಕಡಲೆನ ನಾನು ಸಪ್ರೇಟು ಒಂದು ಪ್ಲೇಟ್ಗೆ ಹಾಕೋತಾ ಇದ್ದೀನಿ. ಹಾಕೋಕ್ಕೂ ಮುಂಚೆ ಫಸ್ಟ್ ಒಂದ್ಸಲ ಜಲ್ಡಿ ಹಿಡಿಬೇಕಾಗುತ್ತೆ ನಾವು. ಏನಕ್ಕೆ ಅಂತಂದ್ರೆ ಅದರಲ್ಲಿ ಇನ್ನೂ ಒಂದು ಸ್ವಲ್ಪ ಸ್ವಲ್ಪ ಮಟ್ಟಿಗೆ ಗಟ್ಟಿ ಅಂದ್ರೆ ಇನ್ನು ಪುಡಿ ಆಗಿರಲ್ವಲ್ಲ, ಸೊ ಅಂಥದ್ದೆಲ್ಲ ಹೋಗ್ಲಿ ಅಂತ. ಯಾಕಂದ್ರೆ ಫುಲ್ ನೈಸಾಗಿತ್ತು ಅಂತಂದ್ರೆ ಪೇಡ ಸಖತ್ತಾಗಿ ಬರುತ್ತೆ. ತರ್ತರಿ ಆಗಿತ್ತು ಅಂದ್ರೆ ಒಂಥರ ಕಾಣುತ್ತೆ, ಒಂಥರ ಬರುತ್ತೆ, ತಿನ್ಬೇಕಾದ್ರೆ ಸಿಗುತ್ತೆ ಅದು ಕಡಲೆ. ಸೊ ಹಂಗಾಗಿ ಆ ಥರ ಏನೋ ಸಿಗ್ಬಾರ್ದು ನಮಗೆ, ಪೂರ್ತಿ ಬಾಯಲ್ಲಿಟ್ಟರೆ ಹಂಗೆ ಕರಗಬೇಕದು. ಆ ಥರ ಕರಗಬೇಕು ಅಂತಂದ್ರೆ ನಾವು ಈ ರೀತಿ ಜಲ್ಡಿ ಹಿಡಿದು ನೀಟಾಗಿ ಬರೀ ನೈಸ್ ಆಗಿರೋ ಅಂಥ ಪೌಡ್ರ್ ಮಾತ್ರ ಬಳಸಬೇಕು. ಜಲ್ಡಿ ಹಿಡಿಯೋದನ್ನೆಲ್ಲ ತೋರಿಸಿ ನಿಮಗೆ ಟೈಮ್ ವೇಸ್ಟ್ ಮಾಡೋಕೆ ಹೋಗಲ್ಲ, ಡೈರೆಕ್ಟಾಗಿ ತೋರಿಸ್ತಾ ಇದ್ದೀನಿ. ಸೊ ಇವಾಗ ಎಲ್ಲ ಜಲ್ಡಿ ಹಿಡ್ದಿದ್ದೀನಿ ನಾನು. ಈಗ ನೆಕ್ಸ್ಟ್ ಪ್ರೊಸೀಜರು, ಈಗ ಒಂದು ಸ್ವಲ್ಪ ದೊಡ್ಡದಾಗಿರೋ ಅಂಥ ಅರ್ಬಣನೋ ಯಾವುದೋ ಒಂದು ದೊಡ್ಡ ತಟ್ಟೆನೋ ತಗೊಂಡು ಈಗ ಮಾಡಿಟ್ಕೊಂಡಿರೋ ಅಂಥ ಆ ಕಡಲೆ ಪುಡಿನ ಹಾಕ್ತಾ ಇದ್ದೀನಿ. ಈಗ ಕಡಲೆ ಪುಡಿ ಹಾಕಿದ ನಂತರ ನಾವು ಸಕ್ಕರೆ ಪುಡಿ ಏನಿರುತ್ತೋ ಅದನ್ನು ಕೂಡ ಇದಕ್ಕೆ ಹಾಕ್ಬೇಕಾಗುತ್ತೆ.
ಈಗ ಹಾಕಿದ ನಂತರ ಆ ಸಕ್ಕರೆ ಪುಡಿ ಕಡಲೆ ಎರಡು ಕೂಡ ಸಮಾನವಾಗಿ ನೀವು ನೀಟಾಗಿ ಮಿಕ್ಸ್ ಮಾಡಬೇಕಾಗುತ್ತೆ. ಅಂದರೆ ಅದ್ರ ಕಡಲೆ ಯಾವುದು ಸಕ್ಕರೆ ಯಾವುದು ಅನ್ನೋದೇ ಗೊತ್ತಾಗಬಾರ್ದು, ಆ ರೇಂಜಿಗೆ ನೀವು ಮಿಕ್ಸ್ ಮಾಡಿ ಚೆನ್ನಾಗಿ. ಇವಾಗ ಒಂದು ಅರ್ಧ ಕಪ್ನಷ್ಟು ಹಾಲಿನ ಪುಡಿನ ಹಾಕ್ತಾ ಇದ್ದೀನಿ. ಸೊ ಹಾಲಿನ ಪುಡಿ ಏನು ಬೇಕೇ ಬೇಕು ಅಂತ ಏನಿಲ್ಲ, ಜಸ್ಟ್ ಇದ್ರೆ ಹಾಕೊಳ್ಳಿ, ಒಳ್ಳೆ ಟೇಸ್ಟು ಚೆನ್ನಾಗಿ ಬರುತ್ತೆ ಪೇಡಾಗೆ. ಟೈಟಲಲ್ಲಿ ತುಪ್ಪನೇ ಬೇಡ ಅಂತ ಹಾಕಿ ಈಗ ತುಪ್ಪ ಬಳಸ್ತಿದೆಯಲ್ಲ ಅಂತಂದ್ರೆ ನಿಮ್ಮ ಹತ್ರ ಇದ್ರೆ ಬಳಸಿ, ಇಲ್ಲ ಅಂತಂದ್ರೆ ಸ್ಕಿಪ್ ಮಾಡಿ, ಏನು ಬೇಕಾಗಲ್ಲ. ಸೊ ನನ್ನ ಹತ್ರ ಐತೆ, ಹಂಗಾಗಿ ನಾನು ಬಳಸ್ತಾ ಇದ್ದೀನಿ. ಸೊ ಇವಾಗ ಹಾಕಿ ಕೂಡಲೇ ನಾವು ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಬೇಕಾಗತ್ತೆ. ಏನಕ್ಕೆ ಅಂತಂದ್ರೆ ತುಪ್ಪ ಇದು ಈಗ ಬಿಸಿ ಮಾಡಿ ಕರಗಿಸಿದೀನಿ, ಒಂದ್ ಚೂರು ಏನಾರು ಲೇಟ್ ಆದ್ರೆ ಈಗ ಮತ್ತೆ ಒಣಗ್ಬಿಡುತ್ತೆ. ಒಣಗ್ದಾಗ ಅದು ಬರೀ ಒಂದ್ ಕಡೆ ಮಾತ್ರ ತುಪ್ಪ ಆಗುತ್ತೆ, ನಾನು ಎಲ್ಲೆಲ್ಲ ಹಾಕಿದ್ದೀನಿ ಅಲ್ಲಿ ಮಾತ್ರ. ಸೊ ಹಂಗಾಗಿ ಹಸಿ ಇದ್ದಂಕೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಬಿಟ್ರೆ ಎಲ್ಲ ಕಡೆಗೂ ಹರಡುತ್ತೆ. ಇವಾಗ ನಾವು ಸ್ವಲ್ಪ ಸ್ವಲ್ಪನೇ ಹಾಲು ಹಾಕೊಂತ ಇದನ್ನ ನಾದ್ಬೇಕಾಗುತ್ತೆ. ಅಂದ್ರೆ ಚಪಾತಿ ಅಷ್ಟೇನಲ್ಲ, ಒಂದ್ ಸ್ವಲ್ಪ ಗಟ್ಟಿಗೆ ಇರಲಿ, ಪೂರ್ತಿ ಮೆತ್ತಗಾಗ್ಬಿಟ್ರೆ ಐತಲ್ಲ ಪೇಡ ಒಂಥರ ಹಸಿ ಆಗ್ಬಿಡ್ತವೆ, ಕಟ್ಟಕ್ಕೂ ಕೂಡ ಚೆನ್ನಾಗಿ ಬರೋದಿಲ್ಲ. ಸೊ ಹಂಗಾಗಿ ಸ್ವಲ್ಪ ಗಟ್ಟಿನೇ ಇರಲಿ, ಸ್ವಲ್ಪ ಸ್ವಲ್ಪನೇ ಹಾಕೊಂತ ನೀವು ಮಾಡ್ಬೇಕಾಗತ್ತೆ. ನಾನು ಮಾಡಿ ತೋರಿಸ್ತೀನಲ್ವಾ, ಆ ಕನ್ಸಿಸ್ಟೆನ್ಸಿ ಇದ್ರೆ ಸಾಕು ಇದಕ್ಕೆ. ಈ ತರ ಒಂದ್ ಲೆವೆಲಲ್ಲಿ ಇರಲಿ, ಪೂರ್ತಿ ಹಸಿನೂ ಆಗ್ಬಾರ್ದು. ಸ್ವಲ್ಪ ಮಟ್ಟಿಗೆ ಉದುರುದ್ರಾಗಿರ್ಲಿ ಪರವಾಗಿಲ್ಲ, ಆದ್ರೆ ಪೂರ್ತಿ ಹಸಿಯಾಗಿ ಮೆತ್ತಗೆ ಮಾತ್ರ ಮಾಡ್ಕೊಳಕ್ ಹೋಗ್ಬೇಡಿ ಯಾವುದೇ ಕಾರಣಕ್ಕೂ. ಇವಾಗ ಉಂಡೆ ಏನಾರು ರೆಡಿ ಆಯ್ತು. ನೀವೇನಾರ ಅಕಸ್ಮಾತ್ ಆಗಿ ರೌಂಡ್ ಶೇಪಲ್ಲಿ ಪೇಡ ಮಾಡ್ತೀರಾ ಅಂತಂದ್ರೆ ನಿಮಗೇನ್ ಚಿಂತೆ ಮಾಡೋ ಅವಶ್ಯಕತೆ ಇರೋದಿಲ್ಲ, ಹಂಗೆ ಡೈರೆಕ್ಟ್ ಆಗಿ ಕಟ್ಬೋದು. ಬಟ್ ಬೇರೆ ತರ ಏನಾದ್ರು ಡಿಸೈನ್ ಬೇಕು ಅಂತಂದ್ರೆ ಸೊ ಹಂಗಾಗಿ ನೀವು ಬೇರೆ ತರನೂ ಡಿಸೈನ್ ಮಾಡ್ಕೋಬಹುದು. ಇವಾಗ ಡೈಮಂಡ್ ಶೇಪು ಅಥವಾ ತ್ರಿಕೋನಾಕಾರದಲ್ಲಿ ನಾನು ಮಾಡ್ಕೋಬೇಕು ಅಂತಿದ್ದೀನಿ. ಸೊ ಹಂಗಾಗಿ ಅದಕ್ಕೆ ಯಾವ್ದಾರ ಒಂದು ಒಬ್ಬಟ್ಟು ಮಾಡೋ ಅಂತ ಪೇಪರ್ ಇರುತ್ತಲ್ವ, ಅದ್ರಲ್ಲಾರ ಸರಿ, ಅಥವಾ ಒಂದು ಯಾವ್ದಾರ ಪ್ಲಾಸ್ಟಿಕ್ ಪೇಪರ್ ಇದ್ರೂ ಸರಿ, ಯಾಕೆಂದ್ರೆ ಪ್ಲೇಟಿಗೆ ಅಂಟಬಾರ್ದು ಅನ್ನೋ ಕಾರಣಕ್ಕಷ್ಟೇ. ಸೊ ಅದಿದ್ರೆ ನೀವು ಅದನ್ನ ಮಾಡಿಕೊಂಡು ಆ ಉಂಡೆನ ಅದ್ರ ಮೇಲೆ ಹಾಕಿ ನೀಟಾಗಿ ಅದುಮಿ ಫುಲ್ ರೌಂಡ್ ಶೇಪಲ್ಲಿ ಬರೋ ಹಾಗೆ ನೀವು ಮಾಡ್ಕೋಬೇಕಾಗುತ್ತೆ. ಇದು ನಮಗೆ ಡಿಸೈನ್ ಬೇಕು ಅಂದ್ರೆ ಮಾತ್ರ. ಸೊ ಇವಾಗ ಅದನ್ನ ಕೊಯ್ದುಬಿಟ್ಟು ನಿಮಗೆ ತೋರಿಸ್ತೀನಿ ನಾನು. ರೌಂಡ್ ಶೇಪ್ ಮಾಡಿದ ನಂತರ ಏನಾದ್ರು ಭಾಳ ಹೊತ್ತು ಬಿಡಬೇಕು ಅಂತಿದ್ರೆ ನೀವು ಬೇಕು ಅಂದ್ರೆ ಬಿಡಿ, ಇಲ್ಲ ಇನ್ಸ್ಟೆಂಟ್ ಆಗಿ ನಮಗೆ ಹಂಗೆ ಡೈರೆಕ್ಟ್ ಆಗಿ ತಿನ್ಬೇಕಪ್ಪ ಅಂತಂದ್ರೆ ಈ ರೀತಿ ಹಂಗೆ ಕೊಯ್ಕೊಂಡು ಕೂಡ ನೀವು ತಿನ್ಬೋದು. ಆದ್ರೆ ಫ್ರಿಜ್ಜಲ್ಲಿ ಇಡೋ ಅಂತ ಸಾಹಸ ಮಾತ್ರ ಮಾಡಕ್ ಹೋಗ್ಬೇಡಿ, ಯಾಕಂದ್ರೆ ಫ್ರಿಜ್ಜಲ್ಲಿ ಏನಾರು ಇಟ್ರಿ ಅಂತಂದ್ರೆ ಇನ್ನೂ ಮೆತ್ತಗಾಗೋಗ್ಬಿಡುತ್ತೆ. ಇದೆಷ್ಟು ಒಣಗುತ್ತೋ ಅಷ್ಟು ಒಳ್ಳೇದು, ಅಷ್ಟು ಚೆನ್ನಾಗ್ ಬರುತ್ತೆ ಗಟ್ಟಿಯಾಗಿ. ನೋಡಿ, ಈ ರೀತಿಯಾಗಿ ಡೈಮಂಡ್ ಆಕಾರ ಬರ್ಲಿಲ್ಲ, ಬಟ್ ನಾನು ತ್ರಿಕೋನ ಆಕಾರದಲ್ಲಿ ಮಾಡಿದೆ. ನೋಡ್ತಾ ಇರ್ಬೋದು, ಜಸ್ಟ್ ಮಾಡಿ ನಿಮಗೆ ತೋರಿಸ್ತಾ ಇರೋದು ಯಾವ ರೀತಿಯಾಗಿದೆ ಅಂತ. ಮೆತ್ತಗೆ ಒಂದ್ ರೀತಿ ತಿನ್ನಕೊಳ್ಳೆ ಬಾಯಲ್ಲಿಟ್ಟರೆ ಕರಗಬೇಕು, ಆ ರೀತಿಯಾಗಿ ಆಗಿದೆ ಮಾತ್ರ. ರೌಂಡ್ ಶೇಪ್ ಬೇಕು ಅಂತಂದ್ರೆ ರೌಂಡ್ ಶೇಪಲ್ಲಾರ ಮಾಡ್ಕೋಬಹುದು. ಆದ್ರೆ ಏನೋ ಇಷ್ಟೆಲ್ಲ ರಾಡಿ ಇರೋದಿಲ್ಲ, ಅದನ್ನೆಲ್ಲ ಫ್ಲಾಟ್ ಆಗಿ ಮಾಡಿ ಆಮೇಲೆ ಕೊಯ್ದು ಅವೇನು ರಾಡಿನೇ ಇರೋದಿಲ್ಲ. ನಾವು ಸ್ಟಾರ್ಟಿಂಗ್ ಏನ್ ಮಾಡ್ಕೊಂಡಿರ್ತೀವಲ್ವ ಉಂಡೆನ, ಸೊ ಅದನ್ನೇ ನೀವು ಆ ರೀತಿ ಕಿತ್ಕೊಂಡು ಈ ರೀತಿ ಉಂಡೆ ಮಾಡ್ಕೊಂಡ್ರೆ ಸಾಕು.
ಸೊ ಇವಾಗ ಅದಕ್ಕೆ ಹಾಲಿನ ಪುಡಿ ಅಥವಾ ಬೋರಾನ್ ಶುಗರ್ ಅಂತ ಬರುತ್ತಲ್ವ, ಅದ್ರ ಮೇಲೆ ಒಂದು ರೌಂಡ್ ಉಲ್ಟಾಡ್ಸ್ಬಿಟ್ರೆ ಸಾಕು, ರೆಡಿ ಆಯಿತು ಅಂತಾನೆ ಪೇಡ. ಸೊ ಇಷ್ಟು ಈಸಿಯಾಗಿ ರೆಡಿ ಆಗುತ್ತೆ ಇದು. ಈ ರೆಸಿಪಿನ ಸುಮ್ಮನೆ ಟೈಮ್ ಪಾಸಿಗಾರ ಸರಿ ನೀವು ಮಾಡ್ಕೊಂತೀನಿ, ನಿಜವಾಗ್ಲೂ ಅದ್ಭುತವಾಗಿರುತ್ತೆ. ಮಕ್ಕಳಿಗೆ ಇದನ್ನ ಏನಾರು ಮಾಡ್ಕೊಟ್ಬಿಟ್ರೆ ನಿಜವಾಗ್ಲೂ ತುಂಬ ಇಷ್ಟಪಡ್ತಾರೆ, ಅಂಗಡಿಗೆ ಹೋಗೋದನ್ನೇ ಕೂಡ ನಿಲ್ಲಿಸ್ತಾರೆ. ನೀವೇ ಮನೇಲೇ ಮಾಡ್ಕೊಂಡು ಕೊಡ್ಬೋದು ಇದನ್ನ. ಸುಮ್ಮನೆ ದುಡ್ಡು ಖರ್ಚು ಮಾಡೋದಕ್ಕಿಂತ ತುಂಬ ಈಸಿ ವೇನಲ್ಲೇ, ಅದು ಗ್ಯಾಸು ಕೂಡ ಅಷ್ಟೇನೆ, ಜಸ್ಟ್ ಒಂದು 10 ನಿಮಿಷದಲ್ಲಿ ಮಾಡ್ಬೋದು. ಸೊ ಈ ವಿಡಿಯೋ, ಈ ರೆಸಿಪಿ ನಿಮಗೆಲ್ಲ ಇಷ್ಟ ಆಗಿದ್ರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ನನ್ನ ಪ್ರತಿ ವೀಡಿಯೋಸ್ನೂ ಕೂಡ ನೋಡಿ. So thanks for watching.